ವೀಕ್ಷಕರೇ, ಮೀನ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂತಹ ವಿಡಿಯೋ ಇದಾಗಿರುವಂಥದ್ದು. ಏನು ಅಂತಂದ್ರೆ ನೋಡಿ, ಜೀವನದಲ್ಲಿ ಬಹಳಷ್ಟು ಚಿಂತೆಗೊಳಗಾಗಿದ್ದೀರಾ, ನಿರಾಶೆ ಆಗ್ತಾ ಇದೆ, ಬಹಳಷ್ಟು ಕಷ್ಟದಲ್ಲಿದ್ದೀರಾ, ನೋವಿನಲ್ಲಿದ್ದೀರಾ, ಪದೇ ಪದೇ ಕಷ್ಟಗಳು ಬರ್ತಾ ಇದೆ, ನಿರಾಶೆ ಆಗ್ತಾ ಇದೆ. ಇದ್ರ ಬಗ್ಗೆ ಏನೆಲ್ಲ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂಥ ವಿಚಾರವಾಗಿ ಒಂದು ವಿಷಯ. ಆಮೇಲೆ ಈ ಮೀನರಾಶಿ ಮೀನ ಲಗ್ನದ ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಈ ಹಣ ಆಸ್ತಿ ಐಶ್ವರ್ಯಕ್ಕಾಗಿರ್ತಕ್ಕಂಥ ವಿವಾದಗಳು, ಹಣ ಆಸ್ತಿ ಐಶ್ವರ್ಯಗಳು ಸುಲಭವಾಗಿ ಸಿಗೋದಕ್ಕೆ ಏನನ್ನ ಮಾಡ್ಕೋಬೇಕು ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ಈ ವಿಡಿಯೋದಲ್ಲಿ ತಾವು ತಿಳ್ಕೊಳ್ತಾ ಇರತಕ್ಕಂಥದ್ದು. ಇನ್ನು ಈ ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳು ಸಾಮಾನ್ಯವಾಗಿ ಯಾವತ್ತಿಗೂ ಧಾರ್ಮಿಕ ಆಸಕ್ತರು. ಒಂದು ಈ ದೇವರು ದಿಂಡ್ರು ಪೂಜೆ ಪುನಸ್ಕಾರಗಳಲ್ಲಿ ಬಹಳಷ್ಟು ನಂಬಿಕೆ ಇರತಕ್ಕಂಥವ್ರು, ಧಾರ್ಮಿಕ ಪ್ರವೃತ್ತಿಯವರು ಅಂತ ಹೇಳ್ಬೋದು. ಉದಾರಿಗಳು, ಯಾವತ್ತಿಗೂ ದಾನ ಧರ್ಮ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸೀಮರು ಅಂತ ಹೇಳ್ಬೋದು. ಮತ್ತೆ ತಮ್ಮ ಕರ್ತವ್ಯದಲ್ಲಿ ನಿಪುಣರು, ನಿಮಗೆ ವಹಿಸಿರ್ತಕ್ಕಂತಹ ಕೆಲಸವನ್ನ ಪರಿಪೂರ್ಣವಾಗಿ ಮಾಡ್ತಕ್ಕಂತಹ ಒಂದು ವ್ಯಕ್ತಿತ್ವ ನಿಮ್ದು. ಇನ್ನು ವಿದ್ಯೆ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ವಿಶೇಷವಾಗಿರತಕ್ಕಂಥ ಯಶಸ್ಸನ್ನ ಸಾಧಿಸುವಂತಹ ವ್ಯಕ್ತಿಗಳಾಗಿರತಕ್ಕಂಥದ್ದು ಮೀನರಾಶಿ ಮೀನ ಲಗ್ನದವರು. ಸುಖ ಜೀವನಕ್ಕಾಗಿ ಉತ್ತಮ ಉಪಾಯಗಳು ಯಾವುದು ಅನ್ನುವಂಥದ್ದು ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರತಕ್ಕಂಥದ್ದು. ಆ ಸುಖ ಜೀವನದ ವಿಚಾರಗಳು ನಾನು ಈಗಾಗಲೇ ಮೊದಲೇ ಹೇಳಿದ್ದೀನಿ. ಏನಂತಂದ್ರೆ ನಿಮಗೆ ಹಣ ಆಸ್ತಿಯ ತೊಂದರೆಗಳನ್ನ ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರವಾಗಿ ನಿಮಗೆ ತಿಳಿಸುವಂಥದ್ದು. ನೋಡಿ, ಮೀನ ಲಗ್ನ ಅಥವಾ ಮೀನ ರಾಶಿಯ ವ್ಯಕ್ತಿಗಳಿಗೆ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಅಥವಾ ನಿಮಗೆ ಬರುವಂತಹ ಆಸ್ತಿ ಇರ್ಬೋದು, ಅಥವಾ ಹಣ ಐಶ್ವರ್ಯಗಳಿರ್ಬೋದು, ಕುಟುಂಬದಲ್ಲಿ ಈ ವಿಚಾರಕ್ಕಾಗಿ ಗೊಂದಲಗಳಾಗ್ತಿರ್ಬೋದು, ಅನಗತ್ಯವಾಗಿರ್ತಕ್ಕಂಥ ವಿವಾದಗಳು ತೆರೆದೂರಿರ್ತಕ್ಕಂಥ ಸಂದರ್ಭಗಳಾಗಿರ್ಬೋದು. ಇಂತಹ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನ ಕಂಡುಕೋಬೇಕು ಅಂತಂದ್ರೆ ನೋಡಿ, ಇಂತಹ ಸಮಸ್ಯೆಗಳು ಬಂದಾಗ ಕುಟುಂಬದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಮಂಗಳವಾರದ ದಿವಸ ಮೊಸರಿನಲ್ಲಿ ಬೆಲ್ಲ ಸೇರಿಸಿಕೊಂಡು ಸೇವಿಸುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕು. ಇನ್ನು ಕುಟುಂಬದ ಕಿರಿಯ ಸದಸ್ಯರಿಗೆ ಆ ಅಪಶಬ್ದಗಳನ್ನ ನುಡಿಯಬಾರದು. ಮನೆಯಲ್ಲಿ ಯಾವುದೋ ಚಿಕ್ಕ ಮಕ್ಕಳಿತ್ತು ಅಂತಂದ್ರೆ ಆ ಚಿಕ್ಕ ಮಕ್ಕಳಿಗೆ ಅಪಶಬ್ದಗಳನ್ನ ನುಡಿಲಿಕ್ಕೆ ಹೋಗಬಾರ್ದು. ಮತ್ತು ಮೊಸರು ಮತ್ತು ಬೆಲ್ಲವನ್ನ ಸೇವಿಸುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕು. ಈ ಕೆಂಪು ಕರವಸ್ತ್ರವನ್ನ ಯಾವಾಗ್ಲೂ ಹತ್ತಿರದಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಕೋಬೇಕು. ಇದರಿಂದನೂ ಕೂಡ ಈ ಒಂದು ಆಸ್ತಿ ವಿವಾದ, ವ್ಯಾಜ್ಯಗಳು, ಕದನ ಕಲಹಗಳು ನಿವಾರಣೆ ಆಗುವಂಥದ್ದು. ಮನೆಯಲ್ಲಿ ಯಾವಾಗಲೂ ಕೆಂಪು ಸಕ್ಕರೆ ಹಾಗೂ ಜೇನುತುಪ್ಪವನ್ನ ತುಂಬಿಸಿರ್ತಕ್ಕಂಥ ಎರಡು ಪಾತ್ರೆಗಳನ್ನ ಇಟ್ಕೋಬೇಕು. ಮನೆಯಲ್ಲಿ ಈ ಅಡಿಗೆ ಕೋಣೆಯಲ್ಲಿ ಆಗ್ಲಿ ಅಥವಾ ಪೂಜಾ ಮಂದಿರದಲ್ಲಾಗ್ಲಿ ಈ ಜೇನುತುಪ್ಪ ಅಥವಾ ಕೆಂಪು ಸಕ್ಕರೆಯನ್ನ ಎತ್ತಿಟ್ಟಿರ್ತಕ್ಕಂಥ ಡಬ್ಬಿಗಳನ್ನ ತೆಗೆದಿಟ್ಕೋಬೇಕು. ಇನ್ನು ಈ ಕೆಂಪು ಚಂದನದ ಮಾಲೆಯನ್ನ ಶ್ರೀ ಆಂಜನೇಯ ದೇವರಿಗೆ ಅರ್ಪಿಸ್ತಕ್ಕಂಥದ್ದು, ಕೆಂಪು ಚಂದನದ ಮಾಲೆಯನ್ನ ಆಂಜನೇಯ ಸ್ವಾಮಿಗೆ ಅರ್ಪಿಸ್ತಕ್ಕಂಥ ಪ್ರಯತ್ನದಿಂದ ಇಂತಹ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ದ್ವಿಮುಖಿ ಅಥವಾ ಗೌರಿ ಶಂಕರ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೊಳ್ತಕ್ಕಂಥದ್ರಿಂದನೂ ಕೂಡ ಈ ಆಸ್ತಿಗೆ ಸಂಬಂಧಿಸಿರುವಂತಹ, ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂತಹ, ಪಿತ್ರಾರ್ಜಿತ ಆಸ್ತಿಗಳಿಗೆ ಸಂಬಂಧಿಸಿರುವಂತಹ, ನಿಮಗೆ ಬರಬೇಕಾಗಿರ್ತಕ್ಕಂತಹ ಆಸ್ತಿಗಳು, ಆಸ್ತಿಯ ವಿಚಾರದಲ್ಲಿ ವಾದ ವಿವಾದ, ವಾಗ್ವಾದಗಳು ಅಥವಾ ವ್ಯಾಜ್ಯಗಳು ನಡೀತಾ ಇದ್ರೆ ಈ ಇಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅನ್ನುವಂಥದ್ದು ಜ್ಯೋತಿಷ್ಯದಲ್ಲಿ ಬರುತ್ತೆ. ಇನ್ನು ಮತ್ತೊಂದು ಕಾನ್ಸೆಪ್ಟ್ ಏನಂತಂದ್ರೆ, ಈ ಮೀನರಾಶಿ ಮೀನ ಲಗ್ನದವರು ಜಾತಕರು ಜೀವನದಲ್ಲಿ ಚಿಂತೆ ಹಾಗೂ ನಿರಾಶೆ ಇರುತ್ತೆ. ಪದೇ ಪದೇ ಸೋಲಾಗುತ್ತೆ, ಪದೇ ಪದೇ ಚಿಂತೆ ಆಗುತ್ತೆ, ಪದೇ ಪದೇ ನಿರಾಶೆ ಆಗುತ್ತೆ. ಜೀವನದಲ್ಲಿ ಅಸ್ಥಿರತೆ ಅನ್ನುವಂಥದ್ದು, ದ್ವಂದ್ವಗಳನ್ನ ಕಾಡ್ತಾ ಇರತಕ್ಕಂಥದ್ದು. ಇಂತಹ ಅಸ್ಥಿರತೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಏನು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಪದ್ಮರಾಗ ರತ್ನವನ್ನ ಧರಿಸ್ತಕ್ಕಂಥದ್ದು, ಪದ್ಮರಾಗ ರತ್ನವನ್ನ ಧರಿಸ್ತಕ್ಕಂಥದ್ದು, ಹಳದಿ ವರ್ಣದ ವಸ್ತುವನ್ನ ವಸ್ತ್ರವನ್ನೇ ಹೆಚ್ಚು ಉಪಯೋಗಿಸ್ತಕ್ಕಂಥದ್ರಿಂದ ಇಂತಹ ಬಾಧೆಗಳು, ಇಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಕೇಸರಿ ಅಥವಾ ಗೋಪಿಚಂದನದ ತಿಲಕವನ್ನ ಇಟ್ಕೊಳ್ತಕ್ಕಂಥದ್ರಿಂದನೂ ಕೂಡ ನಿಮ್ಮ ಇಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇನ್ನು ತುಸು ಕೇಸರಿಯನ್ನ ಸದಾಕಾಲ ಹತ್ತಿರವಿರಿಸಿಕೊಂಡ್ರೆ ಇನ್ನೂ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಹಿರಿಯರಿಗೆ ಹಾಗೂ ಗೌರವಾನ್ವಿತರಿಗೆ ಯಾವಾಗಲೂ ಗೌರವವನ್ನು ಕೊಡಬೇಕು. ಅಂದ್ರೆ ಗುರು ಸಮಾನರಾಗಿರುವಂಥವ್ರು, ತಂದೆ ತಾಯಿ ಸಮಾನರಾಗಿರತಕ್ಕಂಥದ್ದು, ಹಿರಿಯರಿಗೆ ಗೌರವಪೂರ್ವಕವಾಗಿ ನಡೆದುಕೊಳ್ತಕ್ಕಂತಹ ಪರಿಸ್ಥಿತಿಯಿಂದನೂ ಕೂಡ ಇಂತಹ ಹತಾಶೆ, ನಿರಾಶೆಗಳು ಅಥವಾ ಸೋಲುಗಳು ನಿಮ್ಮಿಂದ ದೂರ ಆಗುತ್ತೆ. ಒಂದು ಒಂದು ಧೈರ್ಯ ಬರುತ್ತೆ, ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಸಕ್ಸಸ್ ಅನ್ನುವಂಥದ್ದು ಆ ಬರ್ತಕ್ಕಂಥದ್ದು ನೀವು ಗಮನದಲ್ಲಿಟ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಈ ಎರಡು ವಿಚಾರಗಳ ಬಗ್ಗೆ ಇವತ್ತು ನೀವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ರೆ ಇನ್ನೂ ಅನೇಕ ವಿಚಾರಗಳು ಈ ವಿಡಿಯೋದಲ್ಲಿ ಸಿಗುತ್ತೆ, ಆಯ್ತಾ? ಜೊತೆಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಮೂಲ್ಯ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತು ಒಂದು ಜ್ಯೋತಿಷಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಆ ವಿಡಿಯೋನ ನೋಡಿಕೊಂಡು ಈ ವಿಡಿಯೋನ ಅಂತ್ಯ ಮಾಡಿ ಅನ್ನುವಂಥ ಮಾತನ್ನ ಹೇಳ್ತಾ
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ.
ಶುಭವಾಗ್ಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.